ಭಾರತೀಯ ಜನತಾ ಪಕ್ಷಕ್ಕೆ, ಭಾರತೀಯ ಜನತಾ ಪಕ್ಷಕ್ಕೆ ಈ ರಾಜ್ಯದ ಕಣ್ಮಣಿಯಾಗಿರ್ತಕ್ಕಂಥ ವಿಜಯೇಂದ್ರಣ್ಣನವರು ಹಾಗೂ ನಮ್ಮ ಬಳ್ಳಾರಿ ಅಖಂಡ ಬಳ್ಳಾರಿಯ ಎಂ ಪಿ ಕಾನ್ಸ್ಟಿಟ್ಯೂನ್ಸಿ ಅಭ್ಯರ್ಥಿಯಾಗಿರ್ತಕ್ಕಂಥ ಶ್ರೀ ರಾಮುಲು ಸರ್ ಅವರಿಗೆ ನಾನು ವೇದಿಕೆ ಆಹ್ವಾನ ಮಾಡ್ತಾ ಇದ್ದೇನೆ. ವಿಜೇಂದ್ರ ಅಣ್ಣನವರಿಗೆ, ವಿಜೇಂದ್ರ ಅಣ್ಣನವರಿಗೆ, ವಿಜೇಂದ್ರ ಅಣ್ಣನವರಿಗೆ, ಮಾಜಿ ಸಚಿವರಾಗಿರ್ತಕ್ಕಂಥ ಶ್ರೀರಾಮುಲು ಅಣ್ಣನವರಿಗೆ, ಮಾಜಿ ಸಚಿವರಾಗಿರ್ತಕ್ಕಂಥ ಶ್ರೀರಾಮುಲು ಅಣ್ಣನವರಿಗೆ ದಯವಿಟ್ಟು ಸೋಮಶೇಖರ ರೆಡ್ಡಿ ಸರ್, ಸುರೇಶ್ ಬಾಬು ಅವರು ಎಲ್ಲರೂ ವೇದಿಕೆಗೆ.
ಕೇಳೋದಿಲ್ಲ ಯಾರಿಗೆ ನೀವಾಗ ಎಲ್ಲರೂ ಗಲಾಟೆ ಮಾಡಿದ್ರೆ. ಸ್ವಲ್ಪ ಒಂದ್ ಐದು ನಿಮಿಷ. ಈಗ ನಮಗೆಲ್ಲರಿಗೂ ಗೊತ್ತಿದೆ, ನಮ್ಮ ರಾಜ್ಯದ ಎಲ್ಲಕ್ಕಿಂತ.
ಈಗ ಮಾಧ್ಯಮದವರು ಇಲ್ಲಿರೋರ್ಗೆ ಅಷ್ಟೇ, ನಾವು ಕೆಲವ್ರಿಗೆ ಕಾಣಿಸ್ತಾ ಇಲ್ಲ. ಓಕೆ, ಇವರು ಕರ್ನಾಟಕ ರಾಜ್ಯಾದ್ಯಂತ ನಮ್ ಈ ವೇದಿಕೆ ಮೇಲೆ ಇರೋರ್ನ ತೋರಿಸ್ತಾರೆ. ಬೇಕಾ ಬೇಡ? ಬೇಕು ತಾನೇ? ಹಾಗಾಗಿ ಸ್ವಲ್ಪ ಕಾಣದೇ ಇದ್ರು ಒಂಚೂರು ಸಹಿಸ್ಕೋಬೇಕು. ಈಗ ಸತೀಶ್ ಜಿ ಅವರು ಮಾತಾಡ್ತಾರೆ, ನಮ್ಮ ಎಂ ಎಲ್ ಸಿ, ವಿಧಾನ ಪರಿಷತ್ತಿನ ಸದಸ್ಯ.
Thank you so much. ಅಣ್ಣ ಅಣ್ಣ ಸ್ವಲ್ಪ ದೂರ.
ದಾರಿ ಬಿಡಿ.